ವಜಾ ಮಾಡಬೇಕು ಅಂತ ನಾವು ಅಬ್ಜೆಕ್ಟ್ ಮಾಡಿದ್ವಿ. ನಮ್ಮ ಅಬ್ಜೆಕ್ಷನ್ಸೇ ಅದನ್ನು ವಜಾ ಮಾಡಿ ಅಂತ.
ಕೊಡಲಿ.
ನಾವು ಯಾವ ಯಾವ ಅಂಶಗಳನ್ನ ರಂಗನಾಥನ್ನ ಬರೋಕಿಲ್ಲ, ನಾವು ಯಾವ ಯಾವ ಅಂಶಗಳನ್ನ ಸೆಕ್ಷನ್ ವೈಸ್ ನಮ್ಮ ಅಬ್ಜೆಕ್ಷನ್ಸ್ ಅಲ್ಲಿ ಹಾಕಿದ್ವೋ ಆ ಸೆಕ್ಷನ್ ಪ್ರಕಾರನೇ ಆ ಸಬ್ ಡಿವಿಷನ್ ಅಂತ ಹೇಳ್ಬೋದು. ಈ ಇಶ್ಯೂ, ಈ ಇಶ್ಯೂ, ಈ ಇಶ್ಯೂ ಅಂತ ಡಿಫ್ರೆಂಟ್ ಇಶ್ಯೂಸ್ ಆಗಿ ನಾವು ಆ, ಬೇರ್ಪಡಿಸಿ ನಾವು ಹಾಕಿದ್ವಿ. ಅದನ್ನ ಅದೇ ಸಿಸ್ಟಮಲ್ಲಿ ಬಂದಿದೆ ಅನ್ನೋದು ನಮ್ಗೆ ಭಾರಿ ಸಂತೋಷ ಆಗ್ತದೆ. It was it is a meticulously, ಅದೇನು ಹೇಳೋದು, ಕುಲಂಕುಷವಾಗಿ ಅದನ್ನು ಕಂಪ್ಲೇಂಟ್ ಆದಮೇಲೆ ಎಸ್ ಪಿ ಕೊಟ್ಟಿರೋದು ಎಲ್ಲವೂ ನಾವು ಸಿಸ್ಟಮ್ಯಾಟಿಕ್ಕಾಗಿ ಮಾಡಿದ್ದೀವಿ. ಎಲ್ಲಿ ಬಂತು ಲೋಪ? ಲೋಪ ಇದೆ ಅಂತ ಅವ್ರು ಹೇಳೋದು ಅವ್ರ ಕರ್ತವ್ಯ, ಅವ್ರು ಮಾಡಿದ್ದಾರೆ. ಈಗ ದೇಶದ ಹಿತದಲ್ಲಿ, ನಮ್ಮ ರಾಜ್ಯದ ಹಿತಕ್ಕೆ ಈ ತೀರ್ಪು ಒಂದು ಎಕ್ಸಲೆಂಟ್ ತೀರ್ಪು ಅಂತ ಹೇಳ್ತೀನಿ.
ಸರ್, ನೆಕ್ಸ್ಟ್ ಡಬಲ್ ಬೆಂಚಲ್ಲಿ ಕೂಡ ಅವರು ಅದನ್ನು ಪ್ರಶ್ನೆ ಮಾಡ್ತಾರೆ, ಮೇಲ್ಮನವಿ ಸಲ್ಲಿಸ್ತಾರೆ, ಸುಪ್ರೀಂ ಕೋರ್ಟ್ ಹೋಗೋದಕ್ಕೂ ಕೂಡ ತಯಾರಿ ಮಾಡ್ಕೊಂಡಿದ್ದಾರೆ.
ಮಾಡಲಿ. ನಾವು ಸುಪ್ರೀಂ ಕೋರ್ಟಲ್ಲಿ ನಾವು ಕೇವೇಟ್ ಆಲ್ರೆಡಿ ಹಾಕಿದ್ದೀವಿ, ಹೋಗ್ತಾರೆ ಅಂತ ಗೊತ್ತು. ಅದು ಅವ್ರಿಗಿರೋ ಕಾನೂನಾತ್ಮಕ ಹಕ್ಕದು, ಬಳಸ್ಕೋತಾರೆ. ಈಗ ಡಬಲ್ ಬೆಂಚ್ ಬಂದು ಹಾಕ್ತಾರೆ. ಈಗ ಫ ನಮ್ಮದು ಕೇವೇಟ್ ಫೈಲಿಂಗ್ ಆಗ್ತಾ ಇದೆ, ಅದನ್ನು
ನೆಕ್ಸ್ಟ್
ಸರ್, ಈಗ
ಮಾಡ್ಬಿಡ್ತೀವಿ.
ನಿಮ್ಮ ಮುಂದಿನ ನಡೆ ಸರ್?
ಸೆಷನ್ಸ್ ಕೋರ್ಟಲ್ಲಿ ಇದ್ದಂಥ ಎಲ್ಲ ಅಡೆತಡೆಗಳು ನಿವಾರಣೆ ಆದ್ವಾ? ಈಗ ತಮ್ಮದೊಂದು ದೊಡ್ಡದು.
ಯಾವುದು ಅಡಚಣೆ ಇರಲಿಲ್ಲ ನಮಗೆ.
ಹಾ, ಅಲ್ಲ, ಈಗ ಹೈಕೋರ್ಟ್ ಆದೇಶದಿಂದ ಅದು ಬಾಕಿ ಉಳ್ಕೊಂಡಿತ್ತಲ್ಲ, ಹಂಗಾಗಿ.
ನನ್ನ ಹಾಂ ಅದು ಸ್ವಲ್ಪ ಮುಂದೂಡಿದ್ರು ಅಷ್ಟೇ.
ಹಾ,
ಇಲ್ಲಿ ನಡೆಯುವಾಗ ಅದೊಂದು ಸ್ವಲ್ಪ ಗೌರವ, ನಮ್ಮ ಹೈಕೋರ್ಟಲ್ಲಿ ಮ್ಯಾಟ್ರ್ ಇದ್ದಾಗ ಅದಕ್ಕೊಂದು ಗೌರವ ಕೊಡಬೇಕು ಅನ್ನೋದು ಅದು ಕರ್ತವ್ಯ.
ಓಕೆ.
ಆ ಆ ಪ್ರಕಾರ ಅದನ್ನು ಸ್ವಲ್ಪ.